ಮುಂಜಾನೆ ಮಂಜಿನಲಿ ಮಂಚಾಲೆ ಮಡಿಲಲ್ಲಿ ತುಂಗೆಯ ತಡಿಯಲ್ಲಿ ಬಂದೆ, ಮೂಡಣದ ರಂಗಿನಲಿ ಮುಪ್ಪಾದ ಯತಿಗಳು ಮುದದಿಂದ ಬರುತಿಹುದ ನಾ ಕಂಡೆ. ಮುಂಜಾನೆ ಮಂಜಿನಲಿ ಮಂಚಾಲೆ ಮಡಿಲಲ್ಲಿ ತುಂಗೆಯ ತಡಿಯಲ್ಲಿ ಬಂದೆ, ಮೂಡಣದ ರಂಗಿನಲಿ ಮುಪ್ಪಾದ ಯತಿಗಳು ಮುದದಿಂದ ಬರುತಿಹುದ ನಾ ಕಂಡೆ. ನದಿಯಲೆಯ ಕಲರವದ ರಾಗಕ್ಕೆ ಪಾದುಕೆಯೂ ಹಾಕಿತ್ತು ತಾಳ. ತೇಜದಲ್ಲಿ ಹರುಷದಲ್ಲಿ, ತೇಜದಲ್ಲಿ ಹರುಷದಲ್ಲಿ ಅಂದ ಕೊರಲಲ್ಲಿ ತುಳಸಿ ಮಣಿಮಾಲ. ಎಂಥ ಶಾಂತಿ ಎಂಥ ಕ್ರಾಂತಿ ಕಣ್ಣರಳಿಸಿ ಬೆರಗಾಗಿ ನಿಂದೆ. ಮುಂಜಾನೆ ಮಂಜಿನಲಿ ಮಂಚಾಲೆ ಮಡಿಲಲ್ಲಿ ತುಂಗೆಯ ತಡಿಯಲ್ಲಿ ಬಂದೆ, ಮೂಡಣದ ರಂಗಿನಲಿ ಮುಪ್ಪಾದ ಯತಿಗಳು ಮುದದಿಂದ ಬರುತಿಹುದ ನಾ ಕಂಡೆ. ತೆಂಗು ಕೂಡ ತಲೆಬಾಗಿ ನಮಿಸಿದವರಿಗೆ ತಂಗಾಳಿ ನುಡಿಯಿತವರ ನಾಮ. raghavendraya ನಮಃ ಎಂದಿತು ಬಾನಾಡಿ, ನಿಜವಾಗಿ ಅದೇ ಸ್ವರ್ಗಧಾಮ. ಭಕ್ತಿ ಹೊಮ್ಮಿ ಬಾಷ್ಪ ಚಿಮ್ಮಿ ಶಿರಸಾ ನಮಾಮಿ ಗುರುವೆಂದೇ. ಮುಂಜಾನೆ ಮಂಜಿನಲಿ ಮಂಚಾಲೆ ಮಡಿಲಲ್ಲಿ ತುಂಗೆಯ ತಡಿಯಲ್ಲಿ ಬಂದೆ, ಮೂಡಣದ ರಂಗಿನಲಿ ಮುಪ್ಪಾದ ಯತಿಗಳು ಮುದದಿಂದ ಬರುತಿಹುದ ನಾ ಕಂಡೆ. ಮುಖದಲ್ಲಿ ಮೈ ತಡವಿ ಹರಸಿದದು ನನ್ನ, ಮೆಚ್ಚಿದನ ಮಗನೇ ನಿನ್ನ ಕಿರುಭಕ್ತಿಗೆ, ಕಾಮಿತವು ಫಲಿಸುವುದು ನಿನ್ನ. ರಾಯರ ಮಾತು ಕೇಳಿದ ಸೋತು ಕನಸು ಮುಗಿದು ಮಾಯವಾಯ್ತು ನಿದ್ದೆ. ಮುಂಜಾನೆ ಮಂಜಿನಲಿ ಮಂಚಾಲೆ ಮಡಿಲಲ್ಲಿ ತುಂಗೆಯ ತಡಿಯಲ್ಲಿ ಬಂದೆ, ಮೂಡಣದ ರಂಗಿನಲಿ ಮುಪ್ಪಾದ ಯತಿಗಳು ಮುದದಿಂದ ಬರುತಿಹುದ ನಾ ಕಂಡೆ.